ನೋಡಿದ್ದಾಳೆ.
ಅಯ್ಯೋ.
ಇದು ಒಂದು ಚಿಕ್ಕ ಮಾವನ ಕಡೆ ಒಂದು ಚಿಕ್ಕ ಗಿಫ್ಟ್ ಅವಳಿಗೆ.
Thank you. ಈಗ ಪಶಿತಿ
ಇಲ್ಲಿ
ಬಶಿಜಿ ಬಶಿಜಿ ಶುಲಾಮ
ಪಶಿತಿ ಇಟ್ಕೋ.
ಇಲ್ಲಿ ನೋಡಿ, ಇಲ್ಲಿ ನೋಡು.
ಶುಲ ಶುಲ ಶುಲ.
ದಿನ
ಒಂದು ನಿಮಿಷ.
ಹಿಂಗೆ ಬಾ.
ಮೊಬೈಲ್.
ಏ ಗುಂಡಿ.
ಅಲ್ಲಿ ಅಲ್ಲಿ ಅಲ್ಲಿ.
ಧನರಾಜ್ಗೆ ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದೇನೆ. ಧನರಾಜ, ಮನೆಗೆ ಹೋಗ್ತೀನಿ ಅಂತ ಹೇಳಿದ್ದೆ.
ಹಾ.
ಅವನು ಆಕ್ಚುಲಿ ಹೇಳ್ದ, ಸೋದರ ಮಾವ ಕೊಡ್ಬೇಕು ತೊಟ್ಲು, ನೀನು ಕೊಡಕ್ ಬರುತ್ತಾ ಇಲ್ಲ ನೋಡು ಅಂತ ಅಂದ ನನಗೆ. ಏ, ನಾನೇ ಸೋದರ ಮಾವ ಆಗ್ತೀನಿ ಬಾ ನಿನಗೆ ಅಂತ ಹೇಳ್ಬಿಟ್ಟು ಬಂದಿದ್ದೆ ಅವನು ಆಕ್ಚುಲಿ.
ಹೌದಾ? ಹಾಗೆ ಸೋದರ ಮಾವ.
ಪ್ರಸಿದ್ಧಿ,
ಪಶಿತಿ ನೋಡ್, ನಿಂಗೆ ಚಾಚಿಗೆ ತೊಟ್ಲು ಕೊಟ್ಟಿದ್ದಾರೆ.
ನಾನೇ ನಿನ್ನ ಸೋದರ ಮಾವ ಇನ್ಮೇಲಿಂದ.
ಓ, ಈಗ ತೊಟ್ಲು ನಿಂಗೆ.
ಎಲ್ಲಿ ನೋಡಿ, ನೋಡ್ತಾ ಇದ್ದಾಳೆ.
ತೊಟ್ಟಿಲು.
ಆ.
ಇಕ್ಕ ಇಕ್ಕ.
ಸೂಪರ್, ಇಟ್ಕೊಂಡ್ಲು. ಯಾರು ಕಟ್ಟಿದ್ದಾಳಲ್ಲ?
Thank you.
Thank you. ಏಕೆ
ಪ್ಲಾಸ್ಟಿಕ್ ಮಾಡ್ತಾರಂತ.
ನಗ್ತಾಳೆ.
ಗುಟ್ಟರಂತ ಅವಳು ಈಗ ಮುಂದೋಗ್ತಿದ್ದಾಳೆ.
ಹೌದು, ಹೋಗಿ ಕಡೆ.
ಹೌದು.
ಅಮ್ಮ,
ಗುಟ್ಟ ಸಿಕ್ತಾ ಅಂತ, ಓ ಟಿವಿಯಲ್ಲಿ
ಹೌದೌದು.
ನಿಮ್ಮ ಮಗಳಿಗೆ ಎಷ್ಟು ನಿಮ್ಮ ಮಗಳಿಗೆ ಎಷ್ಟು ಮಂತ್ ಸರ್ ಇವಾಗ?
ಅಪ್ಪನ ಜೊತೆ ನೋಡಿದೀನಿ ಅಂತ.
Eleven months, Eleven months.
Eleven months.
ಮಗಳಿಗ.
ಅಯ್ಯೋ, ನನ್ನ ಹತ್ರ ಬರೋದೇ ಇಲ್ಲ ಅವಳು.
ಹಾ.
ಹೌದಾ?
ಹಾ
ಏಕೆಂದ್ರೆ ಈಗ ಸ್ವಲ್ಪ ದಿನ ಗ್ಯಾಪ್ ಆಯ್ತಲ್ಲ, ಅದಕ್ಕೋಸ್ಕರನಾ?
ಹಾ
ಹಾ.
ಕಾಲ್ ನೋವು ಕೈ ನೋವೆಲ್ಲ ಹೇಗಿದೆ?
ಕಾನೂನು ಜಾಸ್ತಿ ಇದೆ.
ಅದು ಇದು ಡ್ರಮ್ಮ.
ಹೌದಾ?
ಡ್ರಮ್ ಅಲ್ಲ, ಆಕ್ಚುಲಿ ಮಂಜು ಮತ್ತು ತ್ರಿವಿಕ್ರಮ್ ಬಿದ್ದದ್ದು ಅದು. ಬಟ್
ಹ್ಮ್.
ಹಾ.
ನಿಮ್ಗೆಲ್ಲ ಡ್ರಮ್ ಅಂತ ತೋರಿಸಿದ್ದಾರೆ ಅದು.
ಹೌದು ಹೌದು.
ಹಾ, ಅದಲ್ಲ.
ಹಾ.
ಅಲ್ಲಿ ನಡೆಯೋದೇ ಒಳಗಡೆ ಏನಿರುತ್ತೆ ನಾವು ನೋಡೋದು.
ಏಯ್.